ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಕೆ ಪಿ ಎಸ್ ಸಿಯಲ್ಲಿ ಇತ್ತೀಚೆಗೆ ಒಂದಿಷ್ಟು ಬದಲಾವಣೆಯ ಒಂದು ಗಾಳಿ ಬೀಸ್ತಾ ಇದೆ. ಹೊಸದಾಗಿ ಏನೇನೆಲ್ಲ ಅಪ್ಡೇಟ್ಸ್ಗಳು ಕ್ವಿಕ್ಕಾಗಿ ಬರ್ತಾ ಇದೆ ಅಂತ ನೀವು ನೋಡಿರ್ತೀರ. ಕಾರಣ ಏನದಕ್ಕೆ, ಯಾಕೆ ಈ ರೀತಿಯಾದಂಥ ಚೇಂಜಸ್ಗಳಾಗ್ತಾ ಇದೆ ಅಂತಂದರೆ, ಕೆ ಪಿ ಎಸ್ ಸಿಗೆ ಬಂದಿರುವಂಥ ಹೊಸ ಕಾರ್ಯದರ್ಶಿ ನಮ್ಮ ಡಾಕ್ಟರ್ ವಿಶಾಲ್ ಸರ್. ಸೊ ಈಗಾಗಲೇ ನಿಮಗೆ ಗೊತ್ತಿದೆ, ಅವರ ಬಗ್ಗೆ ನಾನು ಒಂದು ವಿಡಿಯೋದಲ್ಲಿ ತಿಳಿಸಿದ್ದೆ. ಅವರು ಹಿಂದಿನ ಹಲವಾರು ಇಲಾಖೆಗಳಲ್ಲಿ ಏನೆಲ್ಲ ಕೆಲಸ ಮಾಡಿದ್ದಾರೆ, ಎಲ್ಲ ಕಡೆ ಕೂಡ ತಮ್ಮ ಪ್ರಾಮಾಣಿಕತೆ ಮತ್ತು ದಕ್ಷತೆಯಿಂದ ಹೆಸರುವಾಸಿಯಾಗಿರುವಂಥವ್ರು. ಈ ಹಿಂದೆ ನಮ್ಮ ಕೆ ಪಿ ಎಸ್ ಸಿಗೆ ಕಿಶೋರ್ ಸರ್ ಬಂದಿದ್ದರು. ಅವರು ಕೂಡ ಅಷ್ಟೇ ಅತ್ಯುತ್ತಮ ವಿಕಾಸ್ ವಿಕಾಸ್ ರೋಳ್ಕರ್ ಸರ್ ತುಂಬ ಅತ್ಯುತ್ತಮ ಕೆಲಸಗಳನ್ನು ಮಾಡಿ ಹೋಗಿದ್ದರು. ಆಮೇಲೆ ಲತಾ ಕುಮಾರಿ ಮೇಡಮ್ ಅವರಂತೂ ನೆಕ್ಸ್ಟ್ ಲೆವೆಲ್ ಆಗಿ ಕೆ ಪಿ ಎಸ್ ಸಿಯಲ್ಲಿ ವರ್ಕ್ ಮಾಡಿದರು. ಸೊ ಅವರೆಲ್ಲರನ್ನ ಟ್ರಾನ್ಸ್ಫರ್ ಮಾಡಿಸಲಾಯಿತು. ಬಟ್ ಈಗ ಬಂದಿರುವಂಥ ಕಾರ್ಯದರ್ಶಿ ಮತ್ತೊಂದು ಭರವಸೆಯನ್ನು ಹುಟ್ಟಿಸಿದ್ದಾರೆ. ಎಷ್ಟು ದಿನ ಬರೀ K P S C exams ಅಂತಂದರೆ ಯಾಕೆ ಕೆ ಪಿ ಎಸ್ ಸಿ ಕೊಡ್ತೀರಾ, ಕಂಡಕ್ಟ್ ಮಾಡೋದು ಬೇಡ ಅಂತ ಅಭ್ಯರ್ಥಿಗಳ ಮನಸ್ಸಲ್ಲಿ ಬಂದುಬಿಟ್ಟಿತ್ತು. Because ಆ ರೀತಿ ವ್ಯವಸ್ಥೆ ಇತ್ತು. ಬಟ್ ಈಗ ಬಂದಿರುವಂಥ ಕಾರ್ಯದರ್ಶಿಗಳು ಏನೋ ಒಂದು ಬದಲಾವಣೆ ಮಾಡೋದಕ್ಕೆ ನಿಂತಂಗೆ ಕಾಣ್ತಾ ಇದೆ. Because ಕಳೆದ ಒಂದು ವಾರದಿಂದ ತುಂಬ ಅಂದರೆ ತುಂಬ ಕ್ವಿಕ್ಕಾಗಿ ಕೆಲಸ ಆಗ್ತಾ ಇದೆ. ವಿಶೇ ವಿಶೇಷವಾಗಿ ಲ್ಯಾಂಡ್ ಸರ್ವೇರ್ ಎಕ್ಸಾಮ್ ಬಗ್ಗೆ ಅಪ್ಡೇಟ್ ಕೊಟ್ಟಿದ್ದಾರೆ. ಸೊ ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟರ್ದ ಎಕ್ಸಾಮ್ ಡೇಟ್ ಫಿಕ್ಸ್ ಆಗಿದೆ. K P S C group C exam date ನಿನ್ನೆ ತಾನೇ ಅನೌನ್ಸ್ ಮಾಡಿದರು. ಆ್ಯಂಡ್ ಇತ್ತೀಚೆಗೆ ಬರ್ತಿರುವಂಥ ಎಲ್ಲ ಪ್ರಕಟಣೆಗಳಲ್ಲೂ ಕೂಡ ಕಾರ್ಯದರ್ಶಿಯವರ ಸೈನ್ ಇರುತ್ತೆ, ಯಾವುದೇ ಕಾಗುಣಿತ ದೋಷಗಳಿಲ್ಲ. ಆ್ಯಂಡ್ ಇವತ್ತು ಕೂಡ ಇನ್ನೊಂದು ಅಪ್ಡೇಟ್ ಬಂದಿದೆ. ಅದೇನು ಅಂತಂದರೆ ವಿವರಣಾತ್ಮಕ ಪತ್ರಿಕೆಗಳನ್ನು ವ್ಯಾಲ್ಯೂಯೇಷನ್ ಮಾಡೋದೇನಿರುತ್ತೆ ಕೆ ಪಿ ಎಸ್ ಸಿಲಿ. ಸೊ ಅದಕ್ಕೆ ಸಂಬಂಧಪಟ್ಟಾಗೆ ಇಷ್ಟು ದಿನ ಏನು ಕೆ ಪಿ ಎಸ್ ಸಿ ಅವ್ರ ಹತ್ರ ಎಕ್ವಿಪ್ಮೆಂಟ್ಸ್ ಇದ್ವೋ ಏನೋ, ಅವರು ಸುಮ್ಮನೆ ಯಾವ ಉಪಕರಣಗಳು ಬಿಡಿ ನಮ್ಗೆ ದುಡ್ಡು ಬಂದರೆ ಸಾಕು ಅಂತ ಆರಾಮಾಗಿದ್ರೋ ಗೊತ್ತಿಲ್ಲ. ಬಟ್ ಕಾರ್ಯದರ್ಶಿಯವರು ಬಂದ ಮೇಲೆ ಏನು ಬೇಕು ಏನು ಬೇಡ ಅನ್ನೋ ವಿಶೇಷತೆಯನ್ನು ಅವರ ಜವಾಬ್ದಾರಿಯನ್ನು ತೆಗೆದುಕೊಂಡು ಈಗ ಟೆಂಡರ್ಗೆ, ಒಂದು ವರ್ಷದ ಟೆಂಡರ್ಗೆ ಒಂದು ಅವಕಾಶವನ್ನು ಕರೆದಿದ್ದಾರೆ. ಏನು ಅಂತಂದರೆ ವಿವರಣಾತ್ಮಕ ಪತ್ರಿಕೆಗಳಿರ್ತವೆ ಕೆ ಪಿ ಎಸ್ ಸಿ. ಸೊ ಅದನ್ನು ವ್ಯಾಲ್ಯೂಯೇಷನ್ ಮಾಡೋದಕ್ಕೆ ಸರಿಯಾದ ರೀತಿಯಂಥ ಕಂಪ್ಯೂಟ್ರು ಮತ್ತು ಸ್ಕ್ಯಾನರ್ಸ್ ಅವ ಇರಲ್ಲ ಕೆ ಪಿ ಎಸ್ ಸಿಲಿ. ಇಷ್ಟು ದಿನ ಅದಕ್ಕೆ ರಿಸಲ್ಟ್ಗಳು ಡಿಲೇ ಆಗ್ತಿತ್ತು ಏನೋ ಗೊತ್ತಿಲ್ಲ. ಬಟ್ ಅದನ್ನು ಈಗ ಹೊಸದಾಗಿ ಬಂದಿರೋ ಕಾರ್ಯದರ್ಶಿಗಳು ಚೆಕ್ ಮಾಡಿಬಿಟ್ಟು ಅದಕ್ಕೆ ಕ ಟೆಂಡರನ್ನು ಕರೆದಿದ್ದಾರೆ. ಸೊ ತುಂಬ ಬದಲಾವಣೆಗಳನ್ನು ಅವರಿಂದ ನಾವು ನಿರೀಕ್ಷೆ ಮಾಡ್ತೀವಿ. ವಿಶೇಷವಾಗಿ ಯಾರಿಗಾದರೂ ವಿದ್ಯಾರ್ಥಿಗಳಿಗೆ ರಿಸಲ್ಟ್ಸ್ಗಳ ಬಗ್ಗೆ ಮತ್ತು ಬೇರೆಂದ್ರ ಬಗ್ಗೆ ನಿಮಗೆ ಅಪ್ಡೇಟ್ಸ್ ಬೇಕು ಅಂತಂದರೆ ಇಮಿಡಿಯೇಟಾಗಿ ನೀವೀಗ ರೆಸ್ಪಾನ್ಸ್ ಕೊಡ್ತಾರೆ ಕೆ ಪಿ ಎಸ್ ಸಿಯಿಂದ. ಅವರು ಹೇಳಿದಾರಂತೆ ಇತ್ತೀಚೆಗೆ ಮೀಟಿಂಗಲ್ಲಿ. ಸೊ ಏನು ಅಂತಂದರೆ ಇನ್ನು ಮುಂದೆ ಏನಿದೆ ಎಕ್ಸ್ ಖಾತೆ ಹಾಗೆ ಹೆಲ್ಪ್ ಲೈನನ್ನು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಬೇಕು. Because ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಸರಿಯಾದ ಸ್ಪಂದನೆ ಸಿಗಬೇಕು. ಆ್ಯಂಡ್ ಅಪ್ಕಮಿಂಗ್ ಯಾವುದೇ ಪರೀಕ್ಷೆ ನಡೆದರೂ ಕೂಡ ದಿನಾಂಕಗಳು ತ್ವರಿತವಾಗಿ ಬಿಡುಗಡೆ ಮಾಡಬೇಕು. ಆ್ಯಂಡ್ ಫಲಿತಾಂಶಗಳನ್ನು ಕೂಡ ತುಂಬ ಕ್ಲೀನಾಗಿ ಮಾಡಬೇಕು ಅಂತ ಏನೇನೋ ಒಂದಿಷ್ಟು ಬದಲಾವಣೆಗಳನ್ನು ತರೋದಕ್ಕೆ ತುಂಬ ಸ್ಟ್ರಿಕ್ಟಾಗಿ ಕೆಲಸ ಮಾಡೋದಕ್ಕೆ ಹೊರಟಿದ್ದಾರಂತೆ. ಇವರ ಮೇಲೆ ಯಾರ ಕೆಟ್ಟ ಕಣ್ಣು ಬೀಳದೆ ತುಂಬ ಚೆನ್ನಾಗಿ ಕೆಲಸ ಮಾಡಲಿ. ಅಪ್ಕಮಿಂಗ್ ತುಂಬ ನೋಟಿಫಿಕೇಷನ್ಸ್ ಆಗೋದಿದೆ ಒಳ ಮೀಸಲಾತಿ ಆದಮೇಲೆ, ಅದೆಲ್ಲದಕ್ಕೂ ಕೂಡ ಇದೇ ಕಾರ್ಯದರ್ಶಿಯವರಿಂದ ಒಂದೊಳ್ಳೆಯ ಏನಂತಾರೆ ಬೇರೆ ಬೇರೆ ರೀತಿಯಾದಂಥ ಸಹಕಾರ ಸಿಗಲಿ. ಖಂಡಿತವಾಗಿಯೂ ನೆಕ್ಸ್ಟ್ ಬರುವ ಎಲ್ಲ ಒಂದು ಏನಿದೆ ನೋಟಿಫಿಕೇಷನ್ಗಳು ತುಂಬ ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ನಡೀಲಿ ಅಂತ ನಾವು ಕೂಡ ಅಭ್ಯರ್ಥಿಗಳ ಪರವಾಗಿ ಕೇಳ್ಕೊಳ್ತೀವಿ. ಕಾರಣ ಏನು ಅಂತಂದರೆ K P S C ಅಂತಂದ್ಬಿಟ್ರೆ ಫಸ್ಟ್ ನಮ್ಮ ತಲೆಗೆ ಬರೋದೇ ಬರೀ ಕರಪ್ಷನ್ನು, ಡಿಲೇ ಮಾಡುವಂಥದ್ದು, ಇದು ಅನ್ನೋ ಒಂದು ಪ್ರೊಸೆಸ್ ತಡ ಆಗ್ತಂಥದ್ದು, ಆಯ್ಕೆ ಪಟ್ಟಿಗಳು ಬಿಡಲ್ಲ. ಬಟ್ ಈಗ ಬಂದಿರೋ ಕಾರ್ಯದರ್ಶಿ ಅವರಿಂದ ನಾವು ನಿರೀಕ್ಷೆ ಮಾಡ್ಬೋದು. ಇವರು ನಿಮ್ಗೆ ಗೊತ್ತಿದೆ ಅಂತ ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಮೂಲತಃ ಹುಬ್ಬಳ್ಳಿಯವರು, ವೃತ್ತಿಯಲ್ಲಿ ವೈದ್ಯರಾಗಿದ್ದಂಥವ್ರು. ಸೊ ಇವರು ಹಿಂದೆ ಕೆಲಸ ಮಾಡಿದಂಥ ಎಲ್ಲ ಇಲಾಖೆಗಳಲ್ಲೂ ಕೂಡ ಇವ್ರ ಬಗ್ಗೆ ತುಂಬ ಒಳ್ಳೆಯ ಹೆಸರಿದೆ. ಆ್ಯಂಡ್ ಇವರನ್ನು K P S C ಕಾರ್ಯದರ್ಶಿಯಾಗಿ ಮಾಡಿರೋದು ಕೂಡ ನಮಗೆ ಖುಷಿ ಇದೆ. ಆ್ಯಂಡ್ ಯಾರು ಕೂಡ ಭರವಸೆ ಕಳ್ಕೊಳ್ಳೋಕೆ ಹೋಗಬೇಡಿ. ತುಂಬ ಜನ ಹೇಳ್ತಾ ಇರ್ತಾರೆ, ಬೇಡ ಸರ್ ನಾನು K P S C ಎಕ್ಸಾಮ್ಸೇ ಬಿಟ್ಟುಬಿಡ್ತೀನಿ ಅಂತ. ನಿಮಗಾಗಿ ಇರುವಂಥ ಹುದ್ದೆಗಳದು ಏನು ಅವ್ರದ್ದಲ್ಲ, ಅವ್ರು ಮಾರ್ಕೊಳ್ಬೋದು, ಅವ್ರೇನೋ ಕರಪ್ಷನ್ ಮಾಡ್ಬೋದು, ಅವರೊಂದು ಐದು ಹತ್ತು ವರ್ಷ ಇರ್ಬೋದು. ಬಟ್ ನಿಮಗೆ ನಿಮಗಾಗಿ ಇರುವಂಥದ್ದು, ನಿಮಗಾಗಿ ಆಯೋಗ ಇರುವಂಥದ್ದು, ಆಯೋಗಕ್ಕೆ ಅಭ್ಯರ್ಥಿಗಳೇ ಅಲ್ಲಿ ಆಧಾರ. ಅಭ್ಯರ್ಥಿಗಳ ಅಪ್ಲಿಕೇಶನ್ ಹಾಕಿ ಎಕ್ಸಾಮ್ ಬರ್ದಿಲ್ಲ ಅಂದರೆ ಯಾವ ಆಯೋಗ, ಯಾವ ಸರ್ಕಾರ ಏನೂ ಕೂಡ ಇರಲ್ಲ. ಸೊ ಅದಕ್ಕೆ ವೇಟ್ ಮಾಡಿ, ಬದಲಾವಣೆ ಅನ್ನೋದಕ್ಕೆ ಒಂದು ಹೊಸ ನಾಂದಿಯನ್ನು ಆಡಲಿ ಈಗಿನ ಕಾರ್ಯದರ್ಶಿಯವರಂತ ನಾವು ಕೂಡ ಕೇಳ್ಕೊಳ್ತೀವಿ. And P D O result ಬಗ್ಗೆ ತುಂಬ ಜನ ಕೇಳ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ನಾನು ಹೇಳಿದ್ದೀನಿ ಹಿಂದಿನ ಎರಡು ಬಾರಿ, ಈ ಮಂತ್ನ ಎಂಡ್ ಅಥವಾ ಜುಲೈ ತಿಂಗಳ ಮೊದಲ ವಾರ ಅಂತ ಹೆಲ್ಪ್ ಲೈನಲ್ಲಿ ಹೇಳಿರುವಂಥದ್ದು. ಸೊ ಅದನ್ನು ಮಾಹಿತಿ ನಿಮ್ಮ ಮಟ್ಟಿಗೆ ಹಂಚ್ಕೊಂಡಿದ್ದೀನಿ. ಅದು ಎಷ್ಟರ ಮಟ್ಟಿಗೆ ನಿಜ ಸರ್ ರಿಸಲ್ಟ್ ಬರುತ್ತಾ ಅಂತ ತುಂಬ ಜನ ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಅಪ್ಡೇಟ್ ನಾನು ಶೀಘ್ರದಲ್ಲೇ ಮತ್ತೊಮ್ಮೆ ಅಪ್ಡೇಟ್ ತಗೊಳ್ತೀನಿ, ಅದ್ರ ಬಗ್ಗೆ ಕನ್ಫರ್ಮ್ ಮಾಡ್ತೀನಿ ಅಂತ ಹೇಳ್ತಾ. ಸೊ ಸದ್ಯಕ್ಕೆ K P S C ವಿಚಾರದಲ್ಲಿ ಇಷ್ಟೊಂದು ಮಾಹಿತಿ ಇತ್ತು. Because ನಾನು ಹೇಳಬೇಕು ಇದನ್ನು, ಹೋಪ್ ಕಳ್ಕೊಳ್ಳೋದು ಬೇಡ. ಈಗ ಎಲ್ಲ ಕಡೆ ಬರೀ ನೆಗೆಟಿವಿಟಿ ವಿಚಾರಗಳೇ ತುಂಬ ಹೋದಾಗ ನೀವು ಆಟೋಮೆಟಿಕ್ಕಾಗಿ ಕುಗ್ಗಿಬಿಡ್ತೀರ. ತುಂಬ ನೋಟಿಫಿಕೇಷನ್ಸ್ ಇದೆ, ಎಸ್ ಡಿ ಎಫ್ ಡಿ ಇದೆ, ಇ ಎಸ್ I ಇದೆ, ಬೇರೆ ಬೇರೆ ಎಕ್ಸಾಮ್ಸ್ ಇದೆ. ಸೊ ಅದಕ್ಕೆ ನೀವು ಯಾರು ಕೂಡ ಭರವಸೆ ಕಳ್ಕೊಳ್ಬೇಡಿ. ಎಷ್ಟು ದಿನ ಅಂತ ಈ ಭ್ರಷ್ಟರಾಟ ಈ ರೀತಿ ನಡೆಯುತ್ತೆ, ಅದರೆಲ್ಲದಕ್ಕೂ ಅಂತ್ಯ ಆಡೋದು ಒಂದು ದಿನ ಬಂದೇ ಬರುತ್ತೆ. ಸೊ ಅಲ್ಲಿವರೆಗೂ ನೀವು ವೇಟ್ ಮಾಡಬೇಕು. ನಿಮ್ಮ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಯಾವತ್ತೂ ಕೂಡ ನಿಲ್ಸೋಕ್ಕೆ ಹೋಗಬೇಡಿ. Because ಎಲ್ಲದಕ್ಕೂ ಒಂದು ಅಂತ್ಯ ಅನ್ನೋದು ಇದ್ದೇ ಇರುತ್ತೆ, ಎಲ್ಲದಕ್ಕೂ ಒಂದು ಕೊನೆ ಆಗಲೇಬೇಕು. ಸೊ ಅದಕ್ಕೆ ಯಾರು ಕೂಡ ಈ ವಿಷಯದ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ. ಹೀಗಿರುವ ಕಾರ್ಯದರ್ಶಿಯವರು ತುಂಬ ಚೆನ್ನಾಗಿದ್ದಾರೆ. ಸಾಧ್ಯ ಸದ್ಯದಲ್ಲೇ ಎಕ್ಸ್ ಖಾತೆ ಆ್ಯಂಡ್ ಹೆಲ್ಪ್ಲೈನ್ ಕೂಡ ತುಂಬ ಚೆನ್ನಾಗಿ ಮತ್ತು ಅಲ್ಲಿ ಇರುವಂಥವರು ನೀಡುವ ಮಾಹಿತಿ ತುಂಬ ಕರೆಕ್ಟಾಗಿರ್ಬೇಕು. ಇದು ತುಂಬ ನಾವು ಬೇಡಿಕೆ ಇಡುವಂಥದ್ದು. Because ಈಗ K P S ಸಿನ ನಾವು ಕಾಂಟ್ಯಾಕ್ಟ್ ಮಾಡೋದು ಹೆಂಗೆ, ಒಂದು ಮೇಲ್ ಥ್ರೂ ಮಾಡಬೇಕು, ಇಲ್ಲ ಹೆಲ್ಪ್ಲೈನಿಗೆ ಕಾಲ್ ಮಾಡಬೇಕು. ಹೆಲ್ಪ್ಲೈನಲ್ಲಿ ಬೇಕಾಬಿಟ್ಟಿಯಾಗಿ ಉತ್ತರ ಕೊಟ್ಟರೆ ನಾವು ಅದನ್ನು ಹೆಂಗೆ ನಂಬೋದು? ಸೊ ಅದಕ್ಕೆ ಈ ವಿಷಯದ ಬಗ್ಗೆ ಕೂಡ ತುಂಬ ಜನ ಕಂಪ್ಲೇಂಟ್ ಮಾಡಿದಾರಂತೆ. ಇದನ್ನು ಕೂಡ ಸರಿಪಡಿಸುವಂಥ ಭರವಸೆಯನ್ನು ಕಾರ್ಯದರ್ಶಿಯವರು ನೀಡಿದ್ದಾರೆ ಅನ್ನೋ ಮಾಹಿತಿ ಇದೆ. ಧನ್ಯವಾದಗಳು.